ಹಾಯ್ ಎಲ್ಲರೂ ನಮಸ್ಕಾರ, ನಾನು ಸಂದೀಪ್ ಮಾತಾಡ್ತಾ ಇರೋದು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೂಡೆಂಟ್ ಆಗಿರ್ಬೋದು, ಹಾಗೆ ರಿಟೈರ್ಡ್ ಎಂಪ್ಲಾಯೀಸ್ ಆಗಿರ್ಬೋದು, ಹಾಗೆ ಹೌಸ್ ವೈಫ್ ಯಾರೆಲ್ಲ ಇದ್ದೀರಿ, ಸೊ ಅವರಿಗೆ ಒಂದು ಬೆಸ್ಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ನಿಂಗ್ ಅಪ್ಲಿಕೇಶನ್ ಅದು ಯಾವುದಂತ ಹೇಳಿದರೆ ಜಿಯೋ ಕ್ಯಾರಿಯರ್ಸ್ ಅಂತ. ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ಹೇಳಿದರೆ, ನೀವು ಡೈರೆಕ್ಟ್ ಪ್ಲೇಸ್ಟೋರ್ ಹೋದರೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಒಂದು ಲಿಂಕ್ ಕೊಡ್ತೀನಿ. ಸೊ ಆ ಲಿಂಕ್ ಮೂಲಕ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಸೊ ಆ ಲಿಂಕ್ ಮೂಲಕ ನೀವು ಡೌನ್ಲೋಡ್ ಮಾಡ್ಕೋಬೋದು. ಆ್ಯಂಡ್ then ಈ ಒಂದು ಅಪ್ಲಿಕೇಶನಲ್ಲಿ ನೀವು ಆರಾಮ್ಸೆ ಮನೇಲಿ ಕೂತ್ಕೊಂಡು ಅರ್ನ್ ಮಾಡ್ಬೋದು. ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ ಅದು ಆ್ಯಕ್ಚುಲಿ. ಸೊ ಯಾವುದೇ ರೀತಿ ಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸ್ಟೂಡೆಂಟ್ಗೆ ಭಾಳ ಉಪಯುಕ್ತವಾಗುತ್ತೆ. ಜಸ್ಟ್ ಅದನ್ನು ಆ ಒಂದು ಅಪ್ಲಿಕೇಶನಲ್ಲಿ ರಿಜಿಸ್ಟರ್ಡ್ ಆಗೋದು ಹೇಗೆ ಮತ್ತು ಅದರಲ್ಲಿ ಹೇಗೆ ಅರ್ನಿಂಗ್ ಮಾಡೋದಂತ ನಾನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ನೀವು ಇದುವರೆಗೂ ಅಂತ ಹೇಳಿದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಟಿಫಿಕೇಷನ್ ಡೇ ಬೈ ಡೇ ಬರ್ತಾ ಇರುತ್ತೆ, ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಲ್ಲಿ ಜಿಯೋ ಕ್ಯಾರಿಯರ್ಸ್ ಅಂತ ಟೈಪ್ ಮಾಡಿ. ಜಿಯೋ ಕ್ಯಾರಿಯರ್ಸ್ ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ಒಂದು ಅಪ್ಲಿಕೇಶನ್ ಕಾಣಿಸುತ್ತೆ, ಜಿಯೋ ಕ್ಯಾರಿಯರ್ಸ್ ಅಂತ. ಫಸ್ಟ್ ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದಮೇಲೆ ನಿಮಗೆ ಅಲ್ಲಿ ರಿಜಿಸ್ಟರ್ಡ್ ಆಗಬೇಕಾಗತ್ತೆ. ಫಸ್ಟ್ ಟೈಮ್ ಏನಾದರೂ ಯೂಸರ್ ಆಗಿದ್ದರೆ ನೀವು ರಿಜಿಸ್ಟ್ರೇಷನ್ ಆಗಬೇಕು. ಸೊ ಅಲ್ಲಿ ತುಂಬ ಥರದ ಜಾಬ್ಸ್ಗಳಿರುತ್ತೆ, ಫ್ರೀಲ್ಯಾನ್ಸರ್ ಹಾಗೆ ಇನ್ನೂ ಬೇರೆ ಬೇರೆ ಥರದ ಜಾಬ್ಸ್ಗಳು, ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಇರುತ್ತೆ. ಸೊ ಆಫೀಸ್ ಜಾಬ್ಸ್ ಕೂಡ ಇದೆ ಅದರಲ್ಲಿ. ನಿಮ್ಗೆ ಯಾವ್ದು ಸೂಟೇಬಲ್ ಆಗುತ್ತೆ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫ್ರೀಲ್ಯಾನ್ಸಿಂಗ್ ಜಾಬ್ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ. ನೀವು ಪಾರ್ಟ್ ಟೈಮ್ ವರ್ಕ್ ಮಾಡಬೇಕಂತ ಹೇಳಿದರೆ ಫ್ರೀಲ್ಯಾನ್ಸಿಂಗ್ ಅಂತ ಉಂಟು. ಇಲ್ಲಿ 7825 ಜಾಬ್ಸ್ ಲಿಸ್ಟ್ ಇದೆ. ಅದು ಆಮೇಲೆ Jio sales specialist, sales and distribution, customer service, business operation, engineer technology, IT system, ಈ ಹಲವಾರು ನೋಡ್ಬೋದು ಜಾಬ್ಸ್ಗಳಿದೆ. ಅದರಲ್ಲಿ ನಾವು ಫ್ರೀಲ್ಯಾನ್ಸರ್ ಅಂತ ಇದೆಯಲ್ಲ, ಫ್ರೀಲ್ಯಾನ್ಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಲೊಕೇಶನ್ಸ್ ಇರುತ್ತೆ. ಸೊ ನಿಮಗೆ ಯಾವ ಲೊಕೇಶನ್ ಬೇಕು ಆಲ್ ಓವರ್ ಇಂಡಿಯಾದಲ್ಲಿ, ಸೊ ಅದನ್ನು ಚೂಸ್ ಮಾಡ್ಕೋಬೋದು. Then ನಾನು ಇಲ್ಲಿ ಉಡುಪಿ ಅಂತ ಚೂಸ್ ಮಾಡಿದೆ. ಸೊ ಹಾಗೆ ಅಲ್ಲಿ ಉಡುಪಿ ಅಂತ ಕ್ಲಿಕ್ ಮಾಡಿಬಿಟ್ಟು, ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತೀನಿ ಯಾವುದೋ ಒಂದು ಇದು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ now ಅಂತ ಇರುತ್ತೆ. ಸೊ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೋಬೋದು. ಸೊ ಇಲ್ಲಿ ಪ್ರೊಫೈಲ್ ಇದೆಯಲ್ಲ, ನೀವು ಅದಕ್ಕಿಂತ ಮುಂಚೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಬಯೋಡೇಟಾಸನ್ನು ಅಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ, ಪ್ರೊಫೈಲನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಅಲ್ಲಿ ರೆಸ್ಯೂಮ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮತ್ತು ಸ್ಯಾಲ್ರಿ ಸ್ಲಿಪ್ ಈ ಥರದ್ದೆಲ್ಲ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಸೊ ನಿಮ್ಮ ನೇಮು, ಡೇಟ್ ಆಫ್ ಬರ್ತ್ ಇದನ್ನೆಲ್ಲ ಅಪ್ಡೇಟ್ ಮಾಡ್ಕೊಂಡ ತಕ್ಷಣ ನೀವು ಇಲ್ಲಿ ಈಸಿಯಾಗಿ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿದ ತಕ್ಷಣ ವೀಡಿಯೋ ಇಂಟರ್ವ್ಯೂ ಇರುತ್ತೆ, ಅಸೆಸ್ಮೆಂಟ್ ಇರುತ್ತೆ, ಒಂದು 5 ಕ್ವಶನ್ಸ್ ಇರುತ್ತೆ ಅಸೆಸ್ಮೆಂಟ್. ಅದಾದಮೇಲೆ ವೀಡಿಯೋ ಇಂಟರ್ವ್ಯೂ ಇರುತ್ತೆ, ಒಂದು 4 ಕ್ವಶನ್ಸ್ ಇರುತ್ತೆ. ಸೊ ಅದನ್ನು ಕರೆಕ್ಟಾಗಿ ಏನು ವೀಡಿಯೋ ಕಾಲ್ ಮೂಲಕ ವೀಡಿಯೋ ಏನಿದೆ ಅದನ್ನು ರೆಕಾರ್ಡ್ ಮಾಡಿಬಿಟ್ಟು ನೀವು ಸೆಂಡ್ ಮಾಡಬೇಕಾಗತ್ತೆ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ಕಾಲ್ ಲೆಟರ್ ಬರ್ಬೋದು if it is ನೀವು ಸೆಲೆಕ್ಟ್ ಆದರೆ. ಸೊ ಡೈರೆಕ್ಟಾಗಿ ನಿಮಗೆ ಲಿಸ್ಟ್ ಸಿಗುತ್ತೆ. ಸೊ ವರ್ಕ್ ಇಷ್ಟೇ ಇರುತ್ತೆ. ಸೊ ರೀಚಾರ್ಜ್ ಮಾಡೋದು, ಕಸ್ಟಮರಿಗೆ ಹೇಳುವಂಥದ್ದು ರೀಚಾರ್ಜ್ ಇಷ್ಟು ಮಾಡಿಸಿ ಅಂತ. ಸೊ ಅದ್ರ ಮೇಲೆ ನಿಮಗೆ ಇನ್ಕಮ್ ಬರುವಂಥದ್ದು. ಇಲ್ಲಿ ಕಮಿಷನ್ ಬೇಸ್ ಆಗಿರುವಂಥ ವರ್ಕ್ ಇದು. ಸೊ ಆರಾಮಾಗಿ ಅರ್ನ್ ಮಾಡ್ಕೋಬೋದು ಮನೇಲಿ ಕೂತ್ಕೊಂಡು. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮಗೆ ಸ್ಟೂಡೆಂಟ್ ಆದವರಿಗೆ ಮತ್ತು ರಿಟೈರ್ಡ್ ಆದವರಿಗೆ ಹಾಗೆ ಹೌಸ್ ವೈಫಿಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಅರ್ನಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ವ್ಲಾಗ್ ಕೂಡ ನಾನು ಮಾಡ್ತೀನಿ ಒಂದೊಂದು ಟೈಮಲ್ಲಿ. So thank you.